ಸೊ ನಾವು ಸಿಟಿಯವರಿಗೆ ಅವರ ಬದುಕನ್ನು ಸಿಂಪ್ಲಿಫೈ ಮಾಡ್ಕೊಳ್ಳೋಕೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಸೊ ದುಡಿಬೇಕು, 5 ದಿನ ದುಡ್ದಿದ್ದೀರಿ ಶುಕ್ರವಾರ ತನಕ. ಆ ತಂದೆ ತಾಯಿ ಆ ಮಕ್ಕಳ ಮೇಲೆ ಏನು ಹೋಪ್ ಇಟ್ಕೊಂಡಿರ್ತಾರೆ, ಎಷ್ಟು ಹರಕೆ ಹೊತ್ತು ಆ ಮಕ್ಕಳನ್ನು ಹೆತ್ತಿರ್ತಾರೆ. ಈ ಮಕ್ಕಳಿಗೆ ಯಾಕೆ ಅದು ಅರ್ಥ ಆಗಲ್ಲ? ಯಾರಿಗೆಲ್ಲ ಓವರ್ ಸ್ಟ್ರೆಸ್ ಇದೆ, ಕಾಂಪ್ಲೆಕ್ಸಿಟಿ ಇದೆ, ಗೋ ಆ್ಯಂಡ್ ಸಿ. ಒಬ್ಬ ಕೂಲಿ ಅವನನ್ನು, ಹಳ್ಳಿ ಜೀವನದಲ್ಲಿರೋ ಕೂಲಿ ಅವನ ಮನೆಗೆ ಹೋಗಿ ಒಂದು ವಾರ ಇದ್ದು ಬಿಡಿ, ಯಾವ ಯೂನಿವರ್ಸಿಟಿ ಬೇಡ, ಅವನ ಬದುಕು ನಿಮ್ಮನ್ನು ಬದಲಾಯಿಸಿ. ಯಾವುದು ಮಾಹಿತಿ ಕಣ್ಣಿಂದ ಕಿವಿಯಿಂದ ಒಳಗೆ ಹೋಗ್ತದೋ ಅವನ ಮನಸ್ಸು ಸ್ವಲ್ಪ ಅದಕ್ಕೆ ಇನ್ಫ್ಲುಯೆನ್ಸ್ ಆಗ್ತದೆ. ಇದೇ ಸಹಜ ಅಂತ ಅನ್ಕೊಳ್ಳೋಕೆ ಶುರು ಮಾಡುತ್ತೆ ಮನುಷ್ಯನ ಮನಸ್ಸು. ಅವನು ಕ್ರಿಮಿನಲ್ಲೇ ಆಗಬೇಕು. ಅವನು ಕ್ರಿಯೇಟಿವ್ ಹೇಗಾಗ್ತಾನೆ? ಅವನು ಕ್ರಿಮಿನಲ್ ಆಗ್ತಾನೆ. ಹಳ್ಳಿ ಹುಡುಗರು ಕ್ರಿಯೇಟಿವ್ ಆಗ್ತಾರೆ. ಈ ನಾವೀಗ ಹೇಳ್ತೀವಿ ರೆಸಾರ್ಟಲ್ಲಿ ಹಟ್ಟು ಟೆಕ್ನಾಲಜಿ, ಆ ಟೆಕ್ನಾಲಜಿ, ಈ ಟೆಕ್ನಾಲಜಿ ಎಲ್ಲಿಂದ ಬಂದಿದ್ದದೆಲ್ಲ? ಹಳ್ಳಿಯಿಂದ ಬಂದಿತ್ತು. ನಮ್ಮ ಊರ ಕಡೆ ಮುಂಡಗದ್ದು ಚಾಪೆ ಅಂತ ಮಾಡ್ತಾರೆ. ಆ ಕ್ರಿಯೇಟಿವ್ನೆಸ್ ಇಲ್ಲಿರೋ ಯಾವ ಫ್ಯಾಷನ್ ಡಿಸೈನರ್ ಹತ್ರ ಇಲ್ಲ. ಹೂವಲ್ಲಿ ಜಡೆ ಮಾಡ್ತಿದ್ರು ಅವರು, ಆ ಕ್ರಿಯೇಟಿವ್ನೆಸ್ ಮಲೆನಾಡಲ್ಲಿರೋ ನಮ್ಮ ಸಿಟಿಗಳ ಹತ್ರ ಇಲ್ಲ. ಸೊ ಫ್ಯಾಕ್ಟ್ ಏನು, ನಮಗೆ ಸಹಜವಾಗಿ ಬದುಕುವುದು ಗೊತ್ತಿಲ್ಲ. ಭಾವನೆಯಿಂದ ಕೂಡಿದ್ದ ಬದುಕು, ಅಲ್ಲಿ ಶಬ್ದ ಭಾವನೆ, ಅದು ಆ ಭಾವನೆ ಇಲ್ಲ ಅಂದರೆ ಅದು ಬಂದೂಕು, ಪ್ರಾಣ ಹೋಗೋ ಜೀವನ. ಹಾಗಾಗಿ ಸಿಟಿಗಳಲ್ಲಿ ಕೊಲೆ ಅನ್ನೋದು ಕಾಮನ್, ಹಳ್ಳೀಲಿ ಕಲೆ ಅನ್ನೋದು ಕಾಮನ್. ನೋಡಿ, ಇಲ್ಲಿ ಕೊಲೆ ಕಾಮನ್, ಅಲ್ಲಿ ಕಲೆ ಕಾಮನ್. ಅಲ್ಲಿ ಬುಟ್ಟಿ ಹೆಣಿತಾರೆ, ಎಲ್ಲವೂ ಕ್ರಿಯೇಟಿವ್ನೆಸ್. ಅವರ ಕಾಫಿ, ತಿಂಡಿ, ಬದುಕು, ಜೀವನ, ರಂಗೋಲಿ, ಹಸು ಸಾಕುವಿಕೆ, ಕೃಷಿ ಎಲ್ಲ ಹಳ್ಳಿ ಜನದ್ದು ಕ್ರಿಯೇಟಿವ್. ಸೊ ಹಾಗಾಗಿ ಇಲ್ಲಿ ಫ್ರಸ್ಟ್ರೇಟ್ ಆಗಿ ಈಗೊಂದು ಟ್ರೆಂಡ್ ಆಗಿದೆ, ಸಂಡೇ ಸ್ಯಾಟರ್ಡೆ ಹೋಮ್ ಸ್ಟೇಗೆ ಅಂಥೇಳಿ ಹಳ್ಳಿಗಳ ಕಡೆ ಜನರ, ಸಿಟಿಯವರ ಆಲೋಚನೆ ಇದಲ್ಲ ಬದುಕು ಅಂಥೇಳಿ ತಕ್ಕ ಮಟ್ಟಿಗೆ ಗೊತ್ತಾಗ್ಲಿಕ್ಕೆ ಶುರುವಾಗಿದೆ. ಸೊ ನಾವು ಸಿಟಿಯವರಿಗೆ ಅವರ ಬದುಕನ್ನು ಸಿಂಪ್ಲಿಫೈ ಮಾಡ್ಕೊಳ್ಳೋಕೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಸೊ ದುಡಿಬೇಕು, 5 ದಿನ ದುಡ್ದಿದ್ದೀರಿ ಶುಕ್ರವಾರ ತನಕ, ಶನಿವಾರ ಭಾನುವಾರ ಹೋಗಿ ಹುಚ್ಚೆದ್ದು ಬೈಕಲ್ಲಿ ಹೋಗಬೇಡಿ, ಹೋಗಿ ಎಣ್ಣೆ ಹೊಡೆದು ತ್ರಿಬಲ್ ರೈಡ್ ಮಾಡಿ. ನಾನು ಮೊನ್ನೆ ಊರಿಂದ ಬರಬೇಕಾದ್ರೆ ಒಂದು ಸ್ಕೂಟಿಯಲ್ಲಿ ಇಬ್ಬರು ವೀಲಿಂಗ್ ಮಾಡ್ತಿದ್ದೆ, ತಲೆ ಹೆಲ್ಮೆಟ್ ಇಲ್ಲ, ಬಡ್ದು ಸತ್ತರೆ ಸತ್ತ 1:45 ರಾತ್ರಿ. ನಾನು ಬೆಂಗಳೂರಿಗೆ ಬರ್ತಾ ಇದ್ದಿತ್ತು. ಆ ತಂದೆ ತಾಯಿ ಆ ಮಕ್ಕಳ ಮೇಲೆ ಏನು ಹೋಪ್ ಇಟ್ಕೊಂಡಿರ್ತಾರೆ, ಎಷ್ಟು ಹರಕೆ ಹೊತ್ತು ಆ ಮಕ್ಕಳನ್ನು ಹೆತ್ತಿರ್ತಾರೆ. ಈ ಮಕ್ಕಳಿಗೆ ಯಾಕೆ ಅದು ಅರ್ಥ ಆಗಲ್ಲ? ತಲೆ ಒಡೆದು ಬ್ರೈನ್ ಹೊರಗೆ ಬಂತು, ದುಡ್ಡೆಲ್ಲಿದೆ, ಸ್ಕೂಟಿ ಇಟ್ಟವನು ಆಡಿ ಶ್ರೀಮಂತ ಆದರೆ ಅವ ಸ್ಕೂಟಿಲಿ ವೀಲಿಂಗ್ ಮಾಡಲ್ಲ, ಅವ ಮಿಡಲ್ ಕ್ಲಾಸ್. ಕಾಮನ್ ಪ್ರಶ್ನೆ ಇದು. ಶ್ರೀಮಂತ ಆದರೆ ಅವ ಸ್ಕೂಟಿಲಿ ವೀಲಿಂಗ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅವ ಮಿಡಲ್ ಕ್ಲಾಸ್. ಆ ಮಿಡಲ್ ಕ್ಲಾಸ್ ಆದವನಿಗೆ ಸಾಲವೇ ಇಷ್ಟ, ಆ ಸ್ಕೂಟಿಗೂ ಅವನೆಲ್ಲ ಪೆಟ್ರೋಲ್ ಸಾಲ ಹಾಕೊಂಡೇ ಬಂದಿರ್ತಾ ಹುಡುಗ. ಹೋಗಿ ಬಿದ್ದು ಹಾಸ್ಪಿಟ್ಲ್ಗಳಿಗೆ ಅಡ್ಮಿಟ್ ಆದರೆ ಅವನನ್ನು ಹೊರಗೆ ತರಬೇಕಾದ್ರೆ 5 ಸ್ಕೂಟಿ ದುಡ್ಡಾಗಿರುತ್ತೆ. ಪ್ರಾಣ ಉಳಿಲಿಲ್ಲ ಅಂದರೆ ಅದೊಂದು ಚಿಂತೆ, ಪ್ರಾಣ ಅರ್ಧಂಬರ್ಧ ಆದರೆ ಅದಿನ್ನೂ ದೊಡ್ಡ ಚಿಂತೆ ತಂದೆ ತಾಯಿ. ಸೊ ಈ ಕಾಮನ್ ಸೆನ್ಸನ್ನು ಬೆಳೆಸ್ಕೊಳ್ಬೇಕು.
ಹಾಳಾಗಿದ್ದು ಇನ್ನೊಬ್ಬರನ್ನು ನೋಡಿ ಅನುಕರಣೆ ಮಾಡಿ, ಉದ್ಧಾರ ಆಗಬೇಕಾಗಿದ್ದು ಇನ್ನೊಬ್ಬರನ್ನು ನೋಡಿ. ನಾನು ಡೆಲ್ಲಿಯವರಿಗೆ ಹೇಳೋದು, ನೀವು ಡೆಲ್ಲಿಲಿ ಕೂತು ಹಳ್ಳಿಯವರಿಗೆ ಪಾಠ ಮಾಡೋದು ಬೇಡ. ಹಳ್ಳಿಗೆ ಬಂದು ಹಳ್ಳಿಯವರ ಜೀವನನ ಪಾಠವನ್ನು, ಅನುಭವದ ಪಾಠವನ್ನು ನೀವು ಕಲ್ತುಕೊಳ್ಳಿ. It is the best solution ಒಬ್ಬನ ಮನುಷ್ಯನ ಜೀವನ ಚೆನ್ನಾಗಾಗಲಿ. ಯಾರಿಗೆಲ್ಲ ಓವರ್ ಸ್ಟ್ರೆಸ್ ಇದೆ, ಕಾಂಪ್ಲೆಕ್ಸಿಟಿ ಇದೆ, ಗೋ ಆ್ಯಂಡ್ ಸಿ. ಒಬ್ಬ ಕೂಲಿ ಅವನನ್ನು ಹಳ್ಳಿ ಜೀವನದಲ್ಲಿರೋ ಕೂಲಿ ಅವನ ಮನೆಗೆ ಹೋಗಿ ಒಂದು ವಾರ ಇದ್ದು ಬಿಡಿ. ಯಾವ ಯೂನಿವರ್ಸಿಟಿ ಬೇಡ, ಅವನ ಬದುಕು ನಿಮ್ಮನ್ನು ಬದಲಾಯಿಸು. ಈ ಕೆಲಸ ಆಗಬೇಕು. ಯಾವಾಗ ಸಿಟಿಯವರು ತೃಪ್ತಿಯಿಂದ, ಕಂಪ್ಯಾರಿಸನ್ ಇಲ್ಲದೆ ಮತ್ತು ಕಾಂಪ್ಲೆಕ್ಸಿಟಿ ಇಲ್ಲದೆ, ಇನ್ನೊಬ್ಬನನ್ನು ಹಾಳನ್ನು ಬಯಸದೆ, ಕಾಂಪಿಟೇಟಿವ್ ಲೈಫನ್ನು ಲೀಡ್ ಮಾಡದೆ, ಕಂಪ್ಯಾಷನ್ ಲೈಫನ್ನು ಯಾವತ್ತು ಲೀಡ್ ಮಾಡ್ತಾರೋ ಸಿಟಿಯಲ್ಲಿ, ಅವತ್ತು ಅವರ ಬದುಕು ಸುಂದರ ಆಗುತ್ತೆ. ಇದಕ್ಕಿಂತ ದೊಡ್ಡ ಟಿಪ್ಸ್ ಇಲ್ಲ. ಇಲ್ಲಿ ಮೈನ್ ಮುಖ್ಯ ಧರ್ಮ, ಭಾವನೆ ಮತ್ತು ಸಂಸ್ಕಾರ, ಬದುಕುವ ರೀತಿ, ನಡವಳಿಕೆ.